ರವಿಕುಮಾರ್ ಸರ್ ಹೇಳ್ದಂಗೆ ಇದು ರಿಪಬ್ಲಿಕ್ ಆಫ್ ಗುಲ್ಬರ್ಗ ಅಂತ ಆಗ್ಬಿಟ್ಟಿದೆ 2 ವರ್ಷದಿಂದ. ಸರ್, ಎಲ್ಲ ನಾವು ವಿಧಾನಸೌಧ ಹೋಗ್ಬೇಕಿದ್ರು ಎಲ್ಲ ನಮ್ಮ ನಾಯಕ ಕೇಳ್ತಾ ಇರ್ತಾರೆ, ಏನಪ್ಪಾ ಗುಲ್ಬರ್ಗ ಪರಿಸ್ಥಿತಿ ಏನ್ ಈ ತರ ಆಗಿದೆ ಅಂತ. ಇಲ್ಲಿ ಪರಿಸ್ಥಿತಿ ಅಂದ್ರೆ ನಮ್ಮ ವಿರೋಧ ಪಕ್ಷ ನಾಯಕರು ಅವ್ರದ್ದೊಂದು ಜವಾಬ್ದಾರಿ ಇರುತ್ತೆ. ಅವ್ರು ಬಂದು ಕುಂದು ಕೊರತೆ ಏನೇನ್ ನಡೀತಾ ಇದೆ, ಏನೇನ್ ಕೆಲಸ ಆಗ್ತಾ ಇಲ್ಲ ಇಲ್ಲಿ ಧ್ವನಿ ಎತ್ತೋದು ಅವ್ರ ಕೆಲಸ. ಸಂವಿಧಾನ ಹುದ್ದೆ ಅದು. ಆ ಸಂವಿಧಾನ ಹುದ್ದೆಗೆ ಇವರು ಗೌರವ ಕೊಡಲ್ಲ ಅಂದ್ರೆ ನಮ್ಮ ಉಸ್ತುವಾರಿ ಸಚಿವರಂದ್ರೆ ಇವ್ರೇನು, ಇವ್ರಿಗೆ ಸಂಸ್ಕಾರ ಇದೆಯಾ, ಸಂಸ್ಕೃತಿ ಇದೆಯಾ ಇವ್ರಿಗೆ? ಒಂದು ಉಸ್ತುವಾರಿ ಸಚಿವರು ಅಂದ್ರೆ ಏನು ಡೆವಲಪ್ಮೆಂಟ್ ಆಗ್ತಿದೆ, ಏನು ಅನ್ಯಾಯ ಆಗ್ತಿದೆ, ಅದಕ್ಕೆ ಧ್ವನಿ ಕೂಡಿಸಬೇಕು. ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರು ಇಲ್ಲಿ ಕೆಲವು ಸಂದರ್ಭದಲ್ಲಿ ಪೊಲೀಸ್ ಇಲಾಖೆದವರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಹೋಗಿ ಕಂಪ್ಲೇಂಟ್ ಕೊಟ್ಟೆ ಕಂಪ್ಲೇಂಟ್ ತಗೊಳ್ಕೋ ತಯಾರಿಲ್ಲ, ಕೌಂಟರ್ ಕೇಸ್ ಹಾಕ್ತಾರೆ, ಕಿರುಕುಳ ಕೊಡ್ತಾರೆ. ಅದಕ್ಕೆ ಧ್ವನಿ ಎತ್ತಕ್ಕೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಬಂದು ಇಲ್ಲಿ ಗುಲ್ಬರ್ಗಲ್ಲಿ ಬಂದಿದ್ರು. ಮತ್ತೆ ಸುದ್ದಿಗೋಷ್ಠಿ ಹೇಳಿರ್ತಾರೆ. ಇವಾಗ ಇವ್ರಿಗೆ ನಮ್ಮ ಪಕ್ಷದ ಸಿದ್ಧಾಂತ ದೇಶ ಮೊದಲು, ದೇಶ ಆದ್ಮೇಲೆ ಪಕ್ಷ. ಆದ್ರೆ ಕಾಂಗ್ರೆಸ್ ಅವ್ರಿಗೆ ಅವ್ರ ಫಸ್ಟ್ ಪಕ್ಷ, ಆಡಳಿತ ಹೆಂಗೆ ದಬ್ಬಾಳಿಕೆ ಮಾಡಬೇಕು ಅಂತ ಅವ್ರ ಸಂಸ್ಕಾರ ಅದು. ಅದೆಲ್ಲ ನಮ್ಗೆ ಗೊತ್ತಾಗ್ತದೆ. ಅದಕ್ಕೆ ನಾವೆಲ್ಲ ಒಂದಾಗ್ಬೇಕು. ನಾವೆಲ್ಲ ಒಂದಿದೀವಿ, ಎಲ್ಲ ಒಂದಾಗಿ ನಾವು ಇನ್ನೂ ಹೋರಾಟ ಮಾಡಿ ಪ್ರಿಯಾಂಕ ಖರ್ಗೆ ಅವ್ರಿಗೆ ತಕ್ಕ ಪಾಠವನ್ನು ಕಲಿಸಲೇಬೇಕು. ಇದು ಒಂದ್ಸರಿ ಎರಡ್ ಸರಿ ಆಗ್ತಾನೆ ಬರ್ತಾ ಇದೆ. ಅದಕ್ಕೆ ನಾವೆಲ್ಲ ಒಂದಾಗ, ನಾವೆಲ್ಲ ನಿಮ್ ಜೊತೆಗಿರ್ತೀವಿ, ನೀವು ನಿಮ್ ಜೊತೆಗಿರಿ. ಖಂಡಿತವಾಗ್ಲೂ ನಾವು ನಮ್ ನ್ಯಾಯ ಸಿಕ್ಕೇ ಸಿಗತ್ತೆ. ಯಾಕಂದ್ರೆ ಇವಾಗ ನಮ್ಮ ಇಲ್ಲಿ ಇಲಾಖೆ ಇಲ್ಲಿ ಸಂವಿಧಾನ ಬಗ್ಗೆ ಮಾತಾಡ್ತಾರೆ ಪ್ರಿಯಾಂಕ್ ಖರ್ಗೆ ಅವರು. ಆದ್ರೆ ಗುಲ್ಬರ್ಗ ಅಲ್ಲಿ ಸಂವಿಧಾನ ಪ್ರಕಾರ ನಡೀತಾ ಇದೆ ಆಡಳಿತ? ಪೊಲೀಸ್ ಇಲಾಖೆ ಅವ್ರಿಗೆ ಏನ್ ಮಾಡ್ಬೇಕು? ಅವ್ರಿಗೆ ಏನು ಬುಕ್ಸ್ ಪ್ರಕಾರ ಕಾನೂನು ಪ್ರಕಾರ ಕೆಲಸ ಮಾಡ್ಲಿ, ಬೇಡ ಅಂತ ಅಂತಿಲ್ಲ. ಆದ್ರೆ ಬರೀ ಪ್ರಿಯಾಂಕ್ ಖರ್ಗೆ ಹೇಳೋದು. ಇಲ್ಲಿ ಕೆಡಿಪಿ ಮೀಟಿಂಗ್ ಎಸ್ ಸರಿ ಆಗಿದೆ ನೀವೇ ಹೇಳಿ. ಇವಾಗ ಮಾಧ್ಯಮ ಮಿತ್ರರು ಇದ್ದೀರಾ, ಎಸ್ ಸರಿ ಆಯ್ತು ಕೆಡಿಪಿ ಮೀಟಿಂಗ್? ಒಂದು ಸರಿ ಆಗಿಲ್ಲ. ಕೇಳಿದ್ರೆ ಇಲ್ಲಿ DC ಅವ್ರಿಗೆ ಬೆಂಗಳೂರು ಕರೆಸ್ಬಿಟ್ಟು ಮೀಟಿಂಗ್ ಮಾಡ್ತಾರೆ, ಇಲ್ಲಿನ ಅಧಿಕಾರಿಗಳಿಗೆ ಬೆಂಗಳೂರು ಕರೆಸ್ಬಿಟ್ಟು ಮೀಟಿಂಗ್ ಮಾಡ್ತಾರಂತೆ. ಯಾಕೆ ಗುಲ್ಬರ್ಗ ಬರಕ್ಕೆ ಅವ್ರಿಗೆ ಆಗಿಲ್ವಾ? MP ಅವರು MP ಆಗಿದ್ದಾರೆ, ಎಸ್ ಸರಿ ಬಂದಿದ್ದಾರೆ ಗುಲ್ಬರ್ಗಾಗೆ, ಎಸ್ ಸರಿ ಮೀಟಿಂಗ್ ತಗೊಂಡಿದ್ದಾರೆ. ಅದಕ್ಕೆ ನಾವು ಧ್ವನಿ ಎತ್ತಬೇಕು. ನಾವು ಧ್ವನಿ ಎತ್ತಕ್ಕೆ ನಾವೆಲ್ಲ ನಾಯಕರು ಬಂದಿದ್ದಾರೆ. ಇಲ್ಲಿ ಯಾರು ಅಂಜೋದು ಇಂಜೋದು ಏನಿಲ್ಲ, ನಾವೆಲ್ಲ ಒಂದಾದ್ರೆ ಅವರೇ ಇವಾಗ ಎಷ್ಟು ಅವರೇ ಏನ್ ಮಾಡ್ತಾರೆ ಎಲ್ಲ ಅವರು ಏನ್ ನಾಟಕಗಳು ಎಲ್ಲ ನಡೆಯಲ್ಲ. ಅದಕ್ಕೆ ತಮ್ಮೆಲ್ಲ ನಾವು ಹೋರಾಟ ಮಾಡೋಣ, ಎಲ್ಲಿವರೆಗೂ ನ್ಯಾಯ ಸಿಗುತ್ತೆ ಎಲ್ಲಿವರೆಗೂ ಹೋರಾಟ ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, Gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.